ಶಿಡ್ಲಘಟ್ಟದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿ ವಿಜೃಂಭಣೆಯಿಂದ ಆಚರಣೆ. ರೇಷ್ಮೆ ನಗರದ ಹಂಬಲದತ್ತ ಶಿಡ್ಲಘಟ್ಟ, ಎಲ್ಲರ ಸಹಕಾರ ಅಗತ್ಯವಿದೆ: ಸೀಕಲ್ ರಾಮಚಂದ್ರಗೌಡ. ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿಯನ್ನು ಶಿಡ್ಲಘಟ್ಟ ಪಟ್ಟಣದಲ್ಲಿ ಭಕ್ತಿ ಭಾವನೆ, ಸಾಂಸ್ಕೃತಿಕ ವೈಭವ ಮತ್ತು ಸಾರ್ವಜನಿಕ ಭಾಗವಹಿಸುವಿಕೆಯಿಂದ ವಿಜೃಂಭಣೆಯಿಂದ ಆಚರಿಸಲಾಯಿತು. ಶಿಡ್ಲಘಟ್ಟ ನಗರದ ಮಯೂರ ವೃತ್ತದ ಚಿಂತಾಮಣಿ ರಸ್ತೆಯ ಬಳಿ ಇರುವ ಕೆಂಪೇಗೌಡರ ಪ್ರತಿಮೆಗೆ ಮಹಾಪೂಜೆ ನೆರವೇರಿಸಿ ಮಾಲಾರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಅನಂತರ ನಡೆದ ಪಲ್ಲಕ್ಕಿಯ ಮೆರವಣಿಗೆಯು ವಾದ್ಯಮೇಳ ಹಾಗೂ ಕಲಾತಂಡಗಳ ಸಂಗತಿಯಲ್ಲಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಸಾವಿರಾರು ಜನರು ಭಾಗವಹಿಸಿ ಭಕ್ತಿಯ ಮನೋಭಾವದಿಂದ ಮೆರೆದರು. ಮೆರವಣಿಗೆಯ ನಂತರ ಕೋಟೆ ವೃತ್ತದ ಸಾರ್ವಜನಿಕ ವೇದಿಕೆಯಲ್ಲಿ ನಡೆದ ಸಮಾರಂಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡ ಅವರು ನಾಡಪ್ರಭು ಕೆಂಪೇಗೌಡರ ಅಡಿಗಾಲಾದ ಅಭಿವೃದ್ಧಿ ದೃಷ್ಟಿಕೋನವನ್ನು ಸ್ಮರಿಸಿದರು. ತಂತ್ರಜ್ಞಾನ, ಸಂವಹನ ವ್ಯವಸ್ಥೆಗಳಿಲ್ಲದ ಕಾಲದಲ್ಲಿಯೇ ಸಮಾನತೆಯ ನಿಟ್ಟಿನಲ್ಲಿ ಆಡಳಿತ ಮಾಡಿದ್ದ ಕೆಂಪೇಗೌಡರು ಎಲ್ಲ ಕುಲ ಮತ್ತು ಕಸುಬುಗಳಿಗೆ ಪ್ರತ್ಯೇಕ ಪೇಟೆಗಳ ರೂಪದಲ್ಲಿ ಉದ್ಯೋಗ ಹಾಗೂ ವ್ಯಾಪಾರದ ಅವಕಾಶಗಳನ್ನು ಸೃಷ್ಟಿಸಿದರು ಎಂದು ಹೇಳಿದರು. ಇನ್ನು ಶಿಡ್ಲಘಟ್ಟವನ್ನು ರೇಷ್ಮೆ ನಗರವಾಗಿ ಬೆಳೆಸೋಣ ಎಂಬ ಹಂಬಲ ವ್ಯಕ್ತಪಡಿಸಿದ ಅವರು, ನಾಡಪ್ರಭು ಕೆಂಪೇಗೌಡರ ಆದರ್ಶಗಳು ಇಂದಿನ ಪೀಳಿಗೆಗೆ ದಿಕ್ಕು ತೋರಿಸಲಿ ಎಂದು ಆಶಿಸಿದರು. ಇನ್ನು ಜಯಂತಿ ಅಂಗವಾಗಿ ನಗರದ ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿಯೂ ಕೆಂಪೇಗೌಡರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸಿಹಿ ಹಂಚಲಾಯಿತು. ಈ ವೇಳೆ ಮಾತನಾಡಿದ ಜಿಲ್ಲಾ ಅಧ್ಯಕ್ಷರು, ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರಿಗೂ ಸಮಾನ ಅವಕಾಶ ನೀಡಿದ ಅಪರೂಪದ ವ್ಯಕ್ತಿ ನಾಡಪ್ರಭು ಕೆಂಪೇಗೌಡ. ಅವರ ಬುನಾದಿಯಲ್ಲಿ ನಿರ್ಮಿತವಾಗಿರುವ ಬೆಂಗಳೂರು ಇಂದು ಜಗತ್ತಿನ ವೇಗವಾಗಿ ಬೆಳೆಯುತ್ತಿರುವ ಮಹಾನಗರಗಳಲ್ಲಿ ಒಂದಾಗಿದೆ ಎಂದು ಅಭಿಪ್ರಾಯಪಟ್ಟರು. ಇನ್ನು ಈ ಕಾರ್ಯಕ್ರಮದಲ್ಲಿ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷ ಸೀಕಲ್ ಆನಂದಗೌಡ, ಮಾಜಿ ಅಧ್ಯಕ್ಷ ಕಂಬದಹಳ್ಳಿ ಸುರೇಂದ್ರಗೌಡ, ರಾಮಕೃಷ್ಣಪ್ಪ, ಬಳೆ ಜಗದೀಶ್, ಪ್ರಕಾಶ್, ಸೋಮಣ್ಣ, ಪುರುಷೋತ್ತಮ್, ವೆಂಕಟಸ್ವಾಮಿ ಸೇರಿದಂತೆ ಹಲವಾರು ಮುಖಂಡರು ಭಾಗವಹಿಸಿದ್ದರು.
ಒಂದು ಕಂಪ್ಯೂಟರ್ ಇರಲಿಲ್ಲ. ಆದರೂ ಕೂಡ ಐನೂರು ವರ್ಷಗಳ ಹಿಂದೆ ಎಲ್ಲ ಕುಲ ಕುಲ ಬಾಂಧವರಿಗೆ, ಎಲ್ಲ ಕುಲಕ್ಕೆ ಪೇಟೆಗಳನ್ನ ಕಟ್ಟಿ, ಎಲ್ಲ ಸಮಾಜಕ್ಕೆ ಕೆಲಸವನ್ನು ಕೊಟ್ಟು, ವ್ಯಾಪಾರಕ್ಕೆ ಕೊಟ್ಟು, ಇವತ್ತು ಏನು ನಾಡಪ್ರಭು ಕೆಂಪೇಗೌಡರು ದಿಕ್ಸೂಚಿ ನಮ್ಮ ದಿಕ್ಸೂಚಿ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಕುಲಬಾಂಧವರು ಇವತ್ತು ವಿಧಾನಸೌಧದಲ್ಲಿ ಇರ್ತಕ್ಕಂಥ ಶಿಡ್ಲಘಟ್ಟದಲ್ಲಿ ಕೂಡ ಸಾಕಷ್ಟು ಯುವಕರು ಇವತ್ತು ಎಲ್ಲ ತಂತ್ರಜ್ಞಾನ ನಮ್ಮ ಕೈಯಲ್ಲಿದೆ. ಮುಂದಿನ ದಿನಗಳಲ್ಲಿ ನಾವು ಕೂಡ ನಮ್ಮ ಶಿಡ್ಲಘಟ್ಟನ ಕೂಡ ಅತಿ ದೊಡ್ಡ ಮಟ್ಟಕ್ಕೆ ರೇಷ್ಮೆ ನಗರನ್ನ ನಾವು ಕೂಡ ಕರ್ನಾಟಕದಲ್ಲಿ ಕೂಡ ಎತ್ತಿಡಬೇಕು. ಈ ದಿನ ಏನು ಎಲ್ಲ ನಾವೆಲ್ಲ ಕುಲಬಾಂಧವರು ಆಚರಣೆ ಮಾಡ್ತಾ ಇದ್ದೀವಿ, ಒಂದು ಆದರ್ಶ ಆಗ್ಬೇಕು ಅಂತೇಳಿ ಈ ಒಂದು ವಿಷಯ ನಾವತ್ತು ನಮ್ಮ ಕುಲಬಾಂಧವರು ಎಲ್ರಿಗೂ ಇವತ್ತು ಕೆಂಪೇಗೌಡರ ದಿನ ಆಚರಣೆಯನ್ನ ಶುಭಾಶಯಗಳನ್ನು ಹೇಳ್ತಾ ಈ ಒಂದು ಎರಡು ಮಾತು ಆಡಕ್ಕೆ ಅವಕಾಶ ಕೊಡುವಂತ ಎಲ್ಲ ಕುಲಬಾಂಧವರಿಗೆ ನಮಸ್ಕಾರ, ಧನ್ಯವಾದಗಳು.